Hi, welcome back to my channel. ನಾನು ಅಶು. ಸ್ವಲ್ಪ ಬೆಣ್ಣೆ ಇತ್ತು, ಅದನ್ನು ಕೂಡ ತುಪ್ಪ ಮಾಡ್ಕೊಂಬಿಡೋಣ ಅಂತ ಕರ್ಗಕ್ಕೆ ಇಟ್ಬಿಟ್ಟು, ಇನ್ನಿವತ್ತು ಸಂಡೇ ಆಗಿತ್ತಲ್ಲ, ಹಸ್ಬೆಂಡ್ಗೂ ಕೂಡ ಡ್ಯೂಟಿ ಇತ್ತು, ತಿಂಡಿ ಮಾಡಬೇಕಿತ್ತು. ಚಿಕನ್ ಮತ್ತು ಮಟನ್ ಎರಡೂ ಕೂಡ ತಂದಿಟ್ಟಿದ್ರು. ಏನು ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ ಬಿರಿಯಾನಿ ಮತ್ತು ಗುಂಟೂರು ಮಾಡೋಣ ಅಂತ ಅಂದ್ಕೊಂಡೆ. ಗುಂಟೂರಿಗೆ ಇಲ್ಲಿ ಸ್ವಲ್ಪ ಧನಿಯಾ ಮತ್ತು 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು, ಚಕ್ಕೆ ಲವಂಗ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 3ರಿಂದ 4 ಸಲ ಆಗಲಿ ಅಂತ ಕ್ವಾಂಟಿಟಿ ಜಾಸ್ತಿ ಮಾಡಿ ಇಟ್ಕೊತಾ ಇದ್ದೀನಿ. ಗ್ರೈಂಡ್ ಮಾಡಿ ಇಟ್ಕೊಂಡು ನಾವು ಒಂದು ನೆಕ್ಸ್ಟ್ ಟೈಮು ಕೂಡ ಬಳಸ್ಕೊಬೋದು, ಇಲ್ಲ ನೀವು ಡ್ರೈ ಪೌಡರ್ ಕೂಡ ಮಾಡ್ಕೊಬೋದು, ಇಲ್ಲ ಅಂತಂದರೆ ನೀರು ಕೂಡ ಹಾಕೊಬೋದು. ನೀರು ಕೂಡ ಹಾಕ್ಕೊಂಡು ಎತ್ತಿಟ್ಕೊಬೋದು. ಬ್ಯಾಡಗಿ ಮತ್ತು ಗುಂಟೂರು ಎರಡನ್ನೂ ಕೂಡ ಫ್ರೈ ಮಾಡ್ಕೊಬೇಕು. ಇನ್ನಿಲ್ಲಿ ಪಲಾವ್ಗೆ ಅಂತ ಒಂದು 2 ಟೊಮೆಟೊ ಮತ್ತು ಕೊತ್ತಂಬರಿ, ಪುದೀನ, ಪಾಲಕ್ಕು, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಈ ಒಂದು ಪಲಾವ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ನಾನು ಪ್ರತಿ ಒಂದು ವೀಡಿಯೋದಲ್ಲೂ ನಾನು ತೋರಿಸ್ತಾ ಇರ್ತೀನಿ. ನಮ್ಮ ಮನೇಲಿ ಬಿರಿಯಾನಿ ಅಂದರೆ ಎಲ್ರಿಗೂ ತುಂಬ ಇಷ್ಟ. ಅದು ಎಕ್ಸ್ಪೆಷಲಿ ನನ್ನ ಮೊದಲನೇ ಮಗಳು ಭಾನುಗಂತೂ ತುಂಬ ಅಂದರೆ ತುಂಬ ಇಷ್ಟ. ಇನ್ನು ಅವಳಿಗೋಸ್ಕರನೇ ನಾನು ಜಾಸ್ತಿ ಮಾಡೋದು, ಸ್ವಲ್ಪ ಜಾಸ್ತಿ ತಿಂತಾಳೆ ಅಂತ. ಈ ಟೈಮಲ್ಲಿ ಅವಳಿಗೆ ಎಷ್ಟು ನಾವು ಊಟ ಕೊಡ್ತೀವಿ ಅಷ್ಟು ಕೂಡ ಒಳ್ಳೆಯದು. ಇನ್ನಿಲ್ಲಿ ಗ್ರೈಂಡ್ ಮಾಡ್ಕೊತಿದ್ದೆ ನೋಡಿ ಗುಂಟೂರಿಗೆ. ಅದಕ್ಕೆ ಒಂದು 3ರಿಂದ 4 ಗೋಡಂಬಿ ಕೂಡ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ರುಚಿ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಇನ್ನಿಲ್ಲಿ ಬಿರಿಯಾನಿಗೆ ಒಂದು ಪಲಾವ್ ಎಲೆ, ಮರಾಠಿ ಮೊಗ್ಗು, 1ರಿಂದ 2 ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಕೆಂಪಾಗೋವರೆಗೂ. ಅದಾದಮೇಲೆ ನಾನಿಲ್ಲಿ ಒಂದು ಟೊಮೆಟೊ ತೊಗೊಂಡಿದ್ದೀನಿ ಅಷ್ಟೇ. ಒಂದೇ ಟೊಮೆಟೊ, ಜಾಸ್ತಿ ಟೊಮೆಟೊ ಏನೂ ಹಾಕ್ಕೊತಿಲ್ಲ. ಇವತ್ತು ಮೊಸರು ಕೂಡ ಹಾಕ್ಕೊಳ್ದೆ ಹಾಗೆ ಮಾಡ್ತಾ ಇರೋದು. ಚಕ್ಕೆ ಲವಂಗ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಎಣ್ಣೆ ಬಿಡೋವರೆಗೂ. ಎಣ್ಣೆ ತುಪ್ಪ ಬಿರಿಯಾನಿಗೆ ಜಾಸ್ತಿ ಇದ್ದಷ್ಟು ಟೇಸ್ಟ್ ಜಾಸ್ತಿ. ನಾವಾಗಲೇ ಮಾಡಿಟ್ಕೊಂಡಿದ್ವಿ ನೋಡಿ, ಆ ಮಸಾಲೆ ಕೂಡ ಆ್ಯಡ್ ಮಾಡಿಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಬಿಸಿ ಬಿಸಿ ಬಿರಿಯಾನಿ ಬೇಗನೆ ರೆಡಿ ಆಗಿಬಿಡುತ್ತೆ. ಇನ್ನು ಇದು ಕೂಡ ಹಸಿ ಸ್ಮೆಲ್ ಹೋಗಿತ್ತು. ಸುತ್ತಲೂ ಕೂಡ ಎಣ್ಣೆ ಬಿಟ್ಟಾದಮೇಲೆ ನಾನು ಅಲ್ಲಿ ಪಕ್ಕದಲ್ಲಿ ನೀಟಾಗಿ ಚಿಕನ್ ಕೂಡ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಒಂದು ತಿರುವು ತಿರುವು ಬಿಟ್ಟು ಒಂದು 5 to 10 minutes ಅದು ಬೇಯಕ್ಕೆ ಬಿಟ್ಟರೆ ಸಾಕು, ಆ ರೀತಿ ಕುದಿ ಬರೋವರೆಗೂ. ಇನ್ನು ಅಲ್ಲಿ ಗುಂಟೂರಿಗೂ ಕೂಡ ಚಿಕನ್ನೇ ಬೇಯಕ್ಕೆ ಇಟ್ಕೊಂಡ್ಬಿಟ್ಟು ಇಲ್ಲಿ ನಾನು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು 3.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಡ್ಯೂಟಿಗೂ ಹಾಕಬೇಕಲ್ಲ, ಅದಕ್ಕೆ 3.5 ಗ್ಲಾಸ್ ಅಕ್ಕಿ ತೊಗೊತಾ ಇದ್ದೀನಿ. ನೀಟಾಗಿ ನಾವು ಬಿಸಿನೀರನ್ನ ಮೊದಲನೇ ಕಾಯಿಸಿಟ್ಕೊಂಡಿದ್ದೆ, ಬೇಗ ತಿಂಡಿ ಆಗುತ್ತೆ ಅಂತ. ಅವ್ರಿಗೆ ಡ್ಯೂಟಿಗೆ ಟೈಮ್ ಆಗುತ್ತೆ, ನಾನು 9 ಗಂಟೆ ಅಷ್ಟರಲ್ಲಿ ರೆಡಿ ಮಾಡಬೇಕು. ಇನ್ನು ಬಿರಿಯಾನಿ ಆಯಿತು. ಇಲ್ಲಿ ಗುಂಟೂರಿಗೆ ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ತುಪ್ಪ ಮತ್ತು ಎಣ್ಣೆ, ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ನೀವು ಈರುಳ್ಳಿ ಎಷ್ಟು ತೊಗೊಂಡ್ರೂ ಪರವಾಗಿಲ್ಲ, ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ. ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಈಗ ನಾನು ಆಗಲೇ ಮಾಡಿಟ್ಕೊಂಡಿದ್ದೆ ನೋಡಿ ಪೇಸ್ಟ್, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಒಂದು 3ರಿಂದ 4 ಸ್ಪೂನ್ ಹಾಕ್ಕೊತೀನಿ ಅಷ್ಟೇ. ನೀಟಾಗಿ ಈ ರೀತಿ ಫ್ರೈ ಮಾಡ್ಕೊಬೇಕು ಎಲ್ಲದಕ್ಕೂ ಒಂದವರೆಗೂ. ಅದಾದಮೇಲೆ ನಾವು ಬೇಯಿಸಿಟ್ಕೊಂಡಿರೋ ಚಿಕನ್ ಹಾಕ್ಕೊಂಡ್ರೆ ಸಾಕು. ನೀರು ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ತೆಳ್ಳಗಿರೋದಕ್ಕಿಂತ ಇದು ಡ್ರೈ ಡ್ರೈಗಿದ್ರೇ ತುಂಬ ಟೇಸ್ಟ್ ಜಾಸ್ತಿ. ಇನ್ನು ಚಿಕನು ಕೂಡ ಬೆಂದಿತ್ತು, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ.
ಮಿಸ್ ಮಾಡದೆ ಟ್ರೈ ಮಾಡಿ. ಈಸಿ ಕೂಡ, ಮನೇಲಿರೋ ಐಟಮಲ್ಲೇ ಕೂಡ ಆಗುತ್ತೆ. ಹಾಗೆ ಯಾವುದೇ ಹೋಟೆಲಲ್ಲೂ ಕಮ್ಮಿ ಇಲ್ಲದಿರೋ ರೀತೀಲಿ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಹೋಟೆಲಲ್ಲೂ ನಮಗೆ ಇದೇ ರೀತಿ ಗುಂಟೂರು ಮಾಡಿಕೊಡೋದು, ಅದು ಟೇಸ್ಟ್ ಇದೇ ಥರ ಇರುತ್ತೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಿಮಗೆ ಬೇಕು ಅಂತ ಅಂದರೆ ಒಂದು ನಿಂಬೆಹಣ್ಣು ಕೂಡ ಹಾಕ್ಕೊಬೋದು. ನಾನಿಲ್ಲಿ ನಿಂಬೆಹಣ್ಣು ಹಾಕ್ಕೊತಲ್ಲ, ಏನಕ್ಕೆ ಅಂದರೆ ಅವ್ರಿಗೆ ಮಧ್ಯಾಹ್ನ ಅಷ್ಟರಲ್ಲಿ ಬಾಕ್ಸಲ್ಲೇ ಇರೋದ್ರಿಂದ ಅದು ಸ್ವಲ್ಪ ಹುಳಿ ಜಾಸ್ತಿ ಆಗುತ್ತೆ ಅಂತ ನಾನು ಹಾಕ್ಕೊತ ಇಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಟೇಸ್ಟ್ ಅಂತೂ ಅಷ್ಟೇ ಕೂಡ ಚೆನ್ನಾಗಿತ್ತು. ಇನ್ನು ಇಲ್ಲಿ ಮಟನ್ಗೂ ಕೂಡ ಬೇಯಕ್ಕೆ ಇಟ್ಬಿಡ್ತಾ ಇದ್ದೀನಿ, ನೀರೆಲ್ಲ ಸುಂಡಿಸ್ಕೊಂಬಿಡೋಣ ಅಂತ. 1 kg mutton ತಂದಿದ್ದರು. ನಮ್ಮ ಮನೇಲಿ ಮಟನ್ನು ನಾನು ಎಕ್ಸ್ಪೆಷಲಿ ತಿನ್ನೋದು ಕಮ್ಮಿ, ಇನ್ನು ನಮ್ಮ ಹಸ್ಬೆಂಡ್ಗೆ ನಮ್ಮ ಮಾವನವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ, ಅದಕ್ಕೆ ಅವ್ರಿಗೋಸ್ಕರ ತೊಗೊಂಬಂದಿದ್ರು. ಅದರಲ್ಲೇ ಬಾನುಗೂ ಕೂಡ ಕೊಡ್ತೀನಿ. ಇನ್ನು ನಮ್ಮ ಮನೇಲಿ ವಾರದಲ್ಲಿ 3ರಿಂದ 4 ಸಲ ಈ ರೀತಿ chicken, mutton biryani, mutton chops, mutton ಸಾರು ಈ ರೀತಿ ನಡೀತಾನೆ ಇರುತ್ತೆ, ಆದಷ್ಟು ಮಾಡ್ತಾನೆ ಇರ್ತೀವಿ. ಇನ್ನಿಲ್ಲಿ ಮಟನ್ ಸಾರಿಗೆ ನಾನು 2 ಈರುಳ್ಳಿ, ಒಂದು 3ರಿಂದ 4 ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಕೊತ್ತಂಬರಿ. ಇದು ಬಂದು ಅರಿಶಿನ ಈರುಳ್ಳಿಗೆ ಸ್ವಲ್ಪ ಅರಿಶಿನ, ಸ್ವಲ್ಪ 1 ಸ್ಪೂನ್ ಚಕ್ಕೆ ಲವಂಗ. ಚಕ್ಕೆ ಲವಂಗನ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡಷ್ಟು ಗ್ಯಾಸ್ಟ್ರಿಕ್ ಇರೋರಿಗೆ ಎದೆ ಉರಿ ಬರೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಇನ್ನು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಷ್ಟರಲ್ಲಿ ಇಲ್ಲಿ ಮಟನ್ ಕೂಡ ಬೆಂದಿತ್ತು. ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟು ಮಟನ್ ಕೂಡ ಇನ್ನೊಂದು ಸಲ ಬೇಯಿಸ್ಕೊತಾ ಇದ್ದೀನಿ. ಅಂದರೆ ನಾನು ಎಣ್ಣೆ ಏನೂ ಬಿಡದೆ ಮಟನ್ನ ಡ್ರೈ ರೋಸ್ಟೇ ಮಾಡ್ಕೊಂಡಿದ್ದಿದ್ದು. ನಾನು ಆಗಲೇ ರುಬ್ಬಿಟ್ಕೊಂಡಿದ್ದು ಅರಿಶಿನ ಈರುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಇನ್ನು ಖಾರಕ್ಕೆ ಅಂತ ನಾನು ಒಂದು ಸ್ವಲ್ಪ ತೆಂಗಿನ ತುರಿ, ಅದಕ್ಕೆ 1.5ರಿಂದ 2 ಸ್ಪೂನ್ ಆದಷ್ಟು ಮಟನ್ ಸಾರು ಪೌಡರ್ ಮತ್ತು ಒಂದು ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ನಮ್ಮ ಮಂಡ್ಯ ಸ್ಟೈಲಲ್ಲಿ ನಾವು ಇದೇ ರೀತಿ ಮಟನ್ ಸಾರು ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಬಿಸಿ ಬಿಸಿ ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಕೊನೆಯಲ್ಲಿ ತಂದಿಟ್ಟಿದ್ದ ಚರ್ಬಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇನ್ನು ಹಸ್ಬೆಂಡ್ಗೆ ನಾನು ಚಾಪ್ಸ್ ಮಾಡಿಟ್ಟಿದ್ದೆ ಅವ್ರಿಗೆ ಅಂತ, ಆ ವಿಡಿಯೋ ಸ್ಕಿಪ್ ಆಗಿದೆ. ಇನ್ನು ಅವ್ರಿಗೂ ಕೂಡ ಚಾಪ್ಸ್ ಹಾಕಿ ಅವ್ರಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಇನ್ನು ಬಿರಿಯಾನಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಸಿಯಾಗೆ ಮನೇಲಿರೋ ಐಟಮಲ್ಲೇ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಇನ್ನು ಅವ್ರಿಗೆ ಅವರ ಎಲ್ಪರ್ ಕೂಡ ಇರ್ತಾರೆ, ಅವ್ರಿಗೂ ಆಗಂಗೆ ನಾನು ಇಲ್ಲಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಇನ್ನು ರೈಸ್, ಮಧ್ಯಾಹ್ನಕ್ಕೆ ರೈಸ್ ಮತ್ತು ಮಟನ್ ಚಾಪ್ಸ್. ಬೆಳಗ್ಗೆ ಟೈಮ್ ಆಗಿತ್ತು ಅಂತ ಬೆಳಗ್ಗೆಗೂ ಕೂಡ ಪ್ಯಾಕ್ ಮಾಡಿದ್ದೀನಿ. ಇನ್ನು ಗುಂಟೂರು ಚಿಕನ್ ಕೂಡ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬ ಅದ್ಭುತವಾಗಿತ್ತು. ಈ ಒಂದು ರೆಸಿಪಿನ ಮಿಸ್ ಮಾಡದೆ ಟ್ರೈ ಮಾಡಿ. ಇನ್ಯಾವ ರೀತಿ ನಿಮಗೆ ರೆಸಿಪೀಸ್ ಬೇಕು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಖಂಡಿತವಾಗ್ಲೂ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.